ಕಾಡು ಮಾವಿನಕಾಯಿ ಗೊಜ್ಜು ಮಾಡೋಣ. ಇದು ದಕ್ಷಿಣ ಕನ್ನಡದಲ್ಲಿ ಮತ್ತು ಮಲೆನಾಡಲ್ಲಿ ಎಲ್ಲ ಕಡೆಯೂ ಸಿಗ್ತಾ ಇರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ನೋಡೋಕೆ ಕಪ್ಪಗಿದೆ ಅಷ್ಟೇ, ಒಳಗಡೆ ಹಣ್ಣಾಗಿದೆ, ಎಲ್ಲವೂ ಹಾಗೇ ಇದೆ. ಇದು ಇದು ಕಾಡು ಮಾವು ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇದರಲ್ಲೊಂದು ಸಾಂಬಾರು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆ ಸಾಂಬಾರು ಮಾಡೋದು ಹೇಗೆ ಅಂತ ನಿಮ್ಮನ್ನು ತೋರಿಸ್ತಿದ್ದೀನಿ. ಗೊಜ್ಜು ಅಂತಲೂ ಅನ್ಬೋದು, ಸಾಂಬಾರು ಅಂತಲೂ ಅನ್ಬೋದು. ಬಟ್ ನೋಡಿ, ಇದೆಲ್ಲ ಹಣ್ಣಾಗಿದೆ. ಇದು ಎಷ್ಟು ಸ್ಮೆಲ್ ಬರುತ್ತಂದರೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ. ಇದರಿಂದ ಸೂಪರಾಗಿರುತ್ತೆ, ಸ್ವೀಟ್ ಸ್ಮೆಲ್ ಬರ್ತಾ ಇರುತ್ತೆ ಇದರಲ್ಲಿ. ಯಾವ ಥರ ಸಿಪ್ಪೆ ತೆಗೆಯುತ್ತಂತ ಶಾಂಪಲ್ ಎರಡನ್ನು ತೋರಿಸ್ತಾ ಇದ್ದೀನಿ. ಹೀಗೆ ನಿಧಾನಕ್ಕೆ ಒಂದೊಂದೇ ತೆಗಿಬೇಕಾಗುತ್ತೆ ಸಿಪ್ಪೆ. ಈ ಸಿಪ್ಪೆನ ತೆಗೆದ್ಬಿಟ್ಟು ಜಸ್ಟು ಹಾಗೆ ಇಟ್ಕೊಳ್ಳೋದು. ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಬರುತ್ತಂದರೆ ಸಿಪ್ಪೆ ತುಂಬ ಈಸಿಯಾಗಿ ಬರುತ್ತೆ. ನೋಡೋದಕ್ಕೆ ಮಾತ್ರ ಹಸಿರಾಗಿ ಕಾಣಿಸುತ್ತೆ, ಒಳಗಡೆ ತುಂಬ ಹಣ್ಣಾಗಿರುತ್ತೆ. ಫುಲ್ ಯೆಲ್ಲೋ ಕಲರ್ ಬಂದಿದೆ ನೋಡಿ. ಎಷ್ಟು ರುಚಿಕರವಾಗಿರುತ್ತೆ ಅಂದರೆ ಇದ್ರ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಗೊಜ್ಜು ಅಂತಲೇ ಹೇಳ್ಬೋದು. ಇದರಲ್ಲಿ ಗೊಜ್ಜು ತುಂಬ ಚೆನ್ನಾಗಿ ಬರುತ್ತೆ. ರೈಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೆಂಚ್ಕೊಳ್ಳೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದು ಒಂದಿದ್ರೆ ಸಾಕು, ಎಲ್ಲ ಊಟಕ್ಕೂ ಮ್ಯಾಚ್ ಆಗುತ್ತೆ. ಸೈಡ್ಸಾಗಿ ನಾವು ಇಟ್ಕೋಬೋದು ಈ ಗೊಜ್ಜು ಮಾಡಿ. ನೋಡಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಎಲ್ಲೂ ಎಲ್ಲೂ ಹಾಳಾಗಲ್ಲ ಇದು. ಮೇಲ್ಗಡೆ ನೋಡೋದಕ್ಕೆ ಮಾತ್ರ ಕಪ್ಪಗಾಗಿರುತ್ತೆ ಅಷ್ಟೇ. ಇದು ನೋಡಿದರೆ ಹಣ್ಣಾಗಿಲ್ವೇನೋ ಅನ್ಕೋಬೇಕು, ಆ ಥರ ಕಾಣಿಸುತ್ತೆ. ಬಟ್ ಇದು ಒಳಗಡೆ ಹಣ್ಣಾಗಿರುತ್ತೆ. ಇದನ್ನು ಕಾಡು ಮಾವು ಅಂತ ಹೇಳ್ತಾರೆ. ಎಲ್ಲ ಸಿಪ್ಪೆನ ತೆಗ್ದಿದ್ದೀನಿ. ಈ ಥರ ಚೆನ್ನಾಗಿ ಬರುತ್ತೆ, ತುಂಬ ಹಣ್ಣಾಗಿರುತ್ತೆ. ರಸ ಅಂತೂ ತುಂಬ ಇರುತ್ತೆ ಇದರಲ್ಲಿ. ನಾನಿದು ಒಂದು ಕೆ ಜಿ ಮಾವಿನಕಾಯಿ ತಗೊಂಡಿದ್ದೀನಿ. ಎಷ್ಟು ಬೇಕಾದರೂ ಮಾಡ್ಕೋಬೋದು, ಅರ್ಧ ಕೆ ಜಿ ಕಾಲು ಕೆ ಜಿನಲ್ಲೂ ಆದರೂ ಮಾಡ್ಕೋಬೋದು. ನಾನಿಲ್ಲಿ ಒಂದು ಕೆ ಜಿ ತೋರಿಸ್ತಾ ಇದ್ದೀನಿ. ಇದಕ್ಕೇನೆಲ್ಲ ಪದಾರ್ಥ ಬೇಕು ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳೋಣ. ಹಾಗೆ ಸಿಪ್ಪೆನೂ ತೆಗೆದಿಟ್ಟಿದ್ದೀನಿ. ಈ ಸಿಪ್ಪೆ ಬಿಸಾಡೋ ಹಾಗಿಲ್ಲ. ಇದರ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಟ್ಟು ನೀಟಾಗಿ ಕ್ಯೂಸ್ಬಿಟ್ಟು ಇದರಲ್ಲಿ ರಸ ಬರುತ್ತೆ.
ಗೊಜ್ಜಿಗೆ ಈ ರಸ ಸೇರಿಸ್ಕೊಳ್ಳೋಣ.
ಈಗ ಮಾವಿನಕಾಯಿ ಗೊಜ್ಜು ಮಾಡೋದಕ್ಕೆ ಏನೆಲ್ಲ ಪದಾರ್ಥ ಬೇಕು ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳೋಣ.
ಮಾವಿನಕಾಯಿ ಗೊಜ್ಜು ಮಾಡೋದಕ್ಕೆ ಇಷ್ಟು ಪದಾರ್ಥ ಬೇಕಾಗುತ್ತೆ ನಮಗೆ. ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ ನಾನಿಲ್ಲಿ. ಅದು ತುಂಬ ಖಾರ ಇರೋದಿಲ್ಲ, ಹಾಗಾಗಿ ಹತ್ತು ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಅಂತಂದರೆ ಖಾರದ ಪೌಡ್ರು ಯೂಸ್ ಮಾಡ್ಕೋಬೋದು. ಹಾಗೆ ಅರ್ಧ ಸ್ಪೂನು ಜೀರಿಗೆ ತಗೊಂಡಿದ್ದೀನಿ, ಒಂದು ಕಾಲು ಸ್ಪೂನು ಮೆಂತ್ಯ ತಗೊಂಡಿದ್ದೀನಿ, ಒಣ ಕೊಬ್ಬರಿ ನಾಲ್ಕು ಸ್ಪೂನ್ ತಗೊಂಡಿದ್ದೀನಿ, ಮೂರು ಸ್ಪೂನು ತೊಗರಿಬೇಳೆ ತಗೊಂಡಿದ್ದೀನಿ. ಮೇನ್ ಇದಕ್ಕೆ ತೊಗರಿಬೇಳೆ ಬೇಕಾಗುತ್ತೆ. ಒಂದೂವರೆ ಸ್ಪೂನು ಧನಿಯಾ ತಗೊಂಡಿದ್ದೀನಿ. ಇಷ್ಟೇ ಬೇಕಾಗಿರೋದು ಇದು ಗೊಜ್ಜು ಮಾಡೋದಕ್ಕೆ. ಇದೆಲ್ಲ ಫ್ರೈ ಮಾಡಬೇಕಾಗುತ್ತೆ, ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಳ್ಳೋಣ. ಇದಕ್ಕೆ ಸಿಪ್ಪೆ ತೆಗ್ದಿರೋಂಥ ಮಾವಿನಕಾಯಿ ಎಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆ ಸಿಪ್ಪೆನ ಬಿಡಿಸಿಟ್ಕೊಂಡಿದ್ದೆ ನೋಡಿ, ಆ ಸಿಪ್ಪೆ ನಾನು ನೀರು ಹಾಕಿ ಚೆನ್ನಾಗಿ ಕಿವುಚ್ಬಿಟ್ಟು ಹೀಗೆ ರಸ ಬಂದಿದೆ. ಈ ರಸನ ಇದಕ್ಕೆ ಹಾಕ್ಕೊಳ್ಳೋದು. ನೀರೇನು ಬೇಕಾಗಿಲ್ಲ ನಮಗೆ, ಗೊಜ್ಜು ಬೇಕಂದರೆ ಸ್ವಲ್ಪ ಎಕ್ಸ್ಟ್ರಾ ನೀರು ಬೇಕಾಗುತ್ತೆ. ಇದೀಗ ಕುದಿಯೋದಕ್ಕಿಡೋಣ. ಇದ್ರ ಜೊತೆಗೆ ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇದು ನಾನು ಕುದಿಯೋದಕ್ಕೆ ಇಟ್ಟಿದ್ದೀನಿ, ಇಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಇದ್ರ ಜೊತೆ ಒಂದು ತುಂಡು ಬೆಲ್ಲ ಹಾಕ್ತಾ ಇದ್ದೀನಿ ನೋಡಿ, ನಿಂಬೆ ಗಾತ್ರದ ಬೆಲ್ಲ ಹಾಕ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ ಮೂರು ಇರುತ್ತೆ, ಇದು ಸಖತ್ತಾಗಿರುತ್ತೆ. ಹಾಗೆ ಕಾಲು ಸ್ಪೂನ್ ಅರಿಶಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋದು. ಇದು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಒಮ್ಮೆ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಹೀಗೆ. ಇದೀಗ ಕುದಿಯೋದಕ್ಕೆ ಬಿಡೋಣ. ಇದು ಒಂದು ಕಡೆ ಕುದಿಯೋದಕ್ಕೆ ಇಟ್ಬಿಟ್ಟು ನಾನು ಮಸಾಲೆನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಪದಾರ್ಥ ಹುರ್ಕೊಳ್ಳೋದಕ್ಕೆ ಒಂದು ಬಾಣಲೆ ಇಟ್ಕೊಳ್ತಾ ಇದ್ದೀನಿ. ಇದು ಬಿಸಿ ಆಗಲಿ. ಬಾಣಲೆ ಬಿಸಿಯಾಗಿದೆ. ಮೆಂತೆ ಜೀರಿಗೆ ಎರಡು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಒಟ್ಟಿಗೆ ಬೇಕಾದರೆ ಹುರ್ಕೋಬೋದು, ನಾನು ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಚಿಕ್ಕ ಚಿಕ್ಕ ಐಟಮ್ ಬೇಗ ಸೀದು ಹೋಗುತ್ತೆ ಅಂತ ಹೇಳಿ ಸಪ್ರೇಟಾಗಿ ಹುರಿತಾ ಇದ್ದೀನಿ ನಾನು. ಒಂದು ನಿಮಿಷ ಹುರಿದ್ರೆ ಸಾಕು ಅಷ್ಟೇ, ಇದು ಜಾಸ್ತಿ ಏನು ಹುರಿಯಂಗಿಲ್ಲ. ಹಸಿ ಸ್ಮೆಲ್ ಹೋದರೆ ಸಾಕು. ಇದೀಗ ಆಗಿದೆ. ಇದು ಒಂದು ತಟ್ಟೆನಲ್ಲಿ ಹಾಕ್ಕೊಳ್ಳೋಣ.
ಈಗ ಕೊತ್ತಂಬರಿ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗುತ್ತೆ. ಹುರಿದು ಹಾಕಿದರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ, ಹಾಗಾಗಿ ಹುರಿದು ಹಾಕಿದರೆ ಒಳ್ಳೆಯದು. ಈಗ ಧನಿಯಾ ಕೂಡ ಹುರಿದಾಗಿದೆ. ಈಗ ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಂದು ನಿಮಿಷ ಕಡಿಮೆ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ. ಹುರಿಯೋದ್ರಿಂದ ತುಂಬ ಪರಿಮಳ ಇರುತ್ತೆ, ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಬೇಳೆ ಕೂಡ ಚೆನ್ನಾಗಿ ಹುರಿದಿದ್ದೀನಿ. ಇದೀಗ ತಟ್ಟೆಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಕೆಂಪಗಾಗಿದೆ, ಈ ಥರ ಕೆಂಪಗಾಗಬೇಕು ಬೇಳೆ. ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಇದೇನು ಜಾಸ್ತಿ ಹುರಿಯೋಷ್ಟಿಲ್ಲ, ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಸಾಕು, ಹಸಿ ಸ್ಮೆಲ್ ಹೋಗೋದಕ್ಕೂ ಅಷ್ಟೇ. ಕೊಬ್ಬರಿನೂ ಹುರಿದಾಗಿದೆ. ಲಾಸ್ಟಿಗೆ ಈಗ ಒಣಮೆಣ್ಸಿನ್ಕಾಯಿನ ಹುರ್ಕೋಬೇಕಾಗುತ್ತೆ. ಒಣಮೆಣ್ಸಿನ್ಕಾಯಿ ಉದ್ದ ಹಾಕಿದರೆ ಬೇಗ ಸೀದೋಗುತ್ತೆ, ಹಾಗಾಗಿ ನಾನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಉದ್ದ ಇದೆ ಬ್ಯಾಡಗಿ ಮೆಣಸಿನ್ಕಾಯಿ. ಈಗ ಕಟ್ ಮಾಡಿ ಹಾಕೋದ್ರಿಂದ ಬೇಗ ಸೀದೋದಿಲ್ಲ. ಲೈಟಾಗಿ ಹುರ್ಕೋಬೇಕಾಗುತ್ತೆ. ಇದು ಕೂಡ ಇದಾಗಿದೆ. ಇದು ಸ್ವಲ್ಪ ತಟ್ಟೆಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡೋಣ. ಹಾಗೆ ಮಾವಿನಕಾಯಿ ಕುದ್ದಿದೆ ಚೆನ್ನಾಗೆ, ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ. ಇದಕ್ಕೆ ಈಗ ಮಸಾಲೆ ರುಬ್ಕೊಂಡು ಹಾಕಿದರೆ ಮಾವಿನಕಾಯಿ ಗೊಜ್ಜು ರೆಡಿ ಆಗುತ್ತೆ. ಬೆಲ್ಲ, ಉಪ್ಪು, ನೀರು, ಅರಿಶಿನ ಹಾಕಿ ಇಷ್ಟನ್ನು ಹಾಕಿ ನಾನು ಕುದಿಯೋದಕ್ಕಿಟ್ಟಿದ್ದೆ. ಇದು ಕುದ್ದಿದೆ, ಅರ್ಧ ಬೆಂದಿದೆ ಆಗಲೇ. ಇದು ನಾನೀಗ ಮಸಾಲೆ ತಣ್ಣಗಾಗಿದೆ ಪೌಡ್ರ್ ಮಾಡೋದು. ಹುರಿದಿರೋ ಪದಾರ್ಥ ಎಲ್ಲ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಇದೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಪೌಡ್ರ್ ಮಾಡ್ಕೋಬೋದು, ಇಲ್ಲಾಂದರೆ ನೀರು ಹಾಕಾದರೂ ಪೌಡ್ರ್ ಮಾಡ್ಕೋಬೋದು. ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇದೀಗ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ರುಬ್ಬಿ ತಂದಿದ್ದೀನಿ. ಈ ಥರ ನೈಸಾಗಿ ರುಬ್ಕೋಬೇಕಾಗುತ್ತೆ. ನೀರು ಹಾಕ್ಕೊಂಡ್ರೆ ರುಬ್ಕೋಬೋದು, ಬೇಕಾದರೆ ಪೌಡ್ರು ಮಾಡ್ಕೋಬೋದು. ನಾನು ನೀರು ಹಾಕಿ ರುಬ್ಬಿದ್ದೀನಿ, ನೈಸಾಗಿದೆ. ಇದೀಗ ಬಾಂಡೆಗೆ ಹಾಕ್ಕೊಳ್ಳೋಣ.
ನೋಡಿ, ತುಂಬ ಚೆನ್ನಾಗಿ ಕುದ್ದಿದೆ. ಈ ಥರ ಕುದಿಬೇಕು. ಇದಕ್ಕೆ ನಾನೀಗ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿರುವಂಥ ಮಸಾಲೆ ಇದಕ್ಕೆ ಹಾಕ್ಕೊಳ್ಳೋಣ. ಗೊಜ್ಜು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಮಾಡ್ಕೋಬೋದು. ಇದು ಗಟ್ಟಿ ಇದ್ರೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ತುಂಬ ಈಜಿ ಮಾಡೋದು. ಜಾರ್ ತೊಳೆದಿರೋ ನೀರು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಫುಲ್ ಕಲರ್ ಬಂದುಬಿಟ್ಟಿದೆ ನೋಡಿ, ಫುಲ್ ಕಲರ್ ಆಗಿದೆ. ರುಬ್ಬಿ ಹಾಕಿದರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ. ಬಟ್ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಅನ್ನಕ್ಕೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಹಾಗೆ ನಾವು ಸೈಡ್ಸಿಗೆ ಇಟ್ಕೋಬೋದು. ಇಷ್ಟು ಎಷ್ಟು ದಿನ ಇಟ್ಕೊಂಡ್ರೂ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಗ್ರೇವಿ. ಇದು ನೋಡಿ ಚೆನ್ನಾಗಿ ಕುದೀತಾ ಇದೆ. ಕುದಿಯೋದಕ್ಕೆ ಬಿಡೋಣ ಎರಡು ನಿಮಿಷ. ಹಾಗೆ ಕುದಿಯೋದಕ್ಕೆ ಬಿಟ್ಟು ಒಂದು ಒಗ್ಗರಣೆ ಮಾಡಬೇಕಾಗುತ್ತೆ ಇದಕ್ಕೆ. ಎಷ್ಟು ಗಟ್ಟಿಯಾಗಿದೆ ನೋಡಿ, ಒಂದೆರಡು ನಿಮಿಷ ಕುದ್ರೆ ಸಾಕು ಅಷ್ಟೇ. ಈ ಥರ ಗಟ್ಟಿ ಆಗುತ್ತೆ. ಎಷ್ಟು ಗಟ್ಟಿ ಇರುತ್ತೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಎಷ್ಟು ದಿನನಾದರೂ ಇಟ್ಕೋಬೋದು, ಹಾಳಾಗೋದೇ ಇಲ್ಲ. ಎರಡು ನಿಮಿಷ ಕುದಿಯೋಕ್ಕೆ ಬಿಟ್ಟಿದ್ದೆ. ಈಗ ಒಮ್ಮೆ ಚೆಕ್ ಮಾಡ್ಕೊಳ್ಳೋಣ. ಗಟ್ಟಿ ಬಂದಿದೆ. ಈ ಥರ ಗಟ್ಟಿ ಬರಬೇಕು. ಆದಷ್ಟು ಎಷ್ಟು ಗಟ್ಟಿ ಬರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಸ್ವೀಟು ಖಾರ ಕರೆಕ್ಟಾಗಿ ಬಂದಿದೆ. ಟೇಬಲ್ ಸ್ಪೂನಲ್ಲಿ ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ಇದು ಸಾಸಿವೆ ಒಗ್ಗರಣೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಮಾವಿನಕಾಯಿ ಗೊಜ್ಜಿಗೆ ಜಾಸ್ತಿ ಸಾಸಿವೆ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ನಾಲ್ಕೇ ಕಾಳು ಮೆಂತೆ ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನ್ನು ಬೇಕಿದ್ರೆ ಹಾಕ್ಕೋಬೋದು. ನೋಡಿ, ಸಾಂಬಾರು ಇಲ್ಲ ಅಂದ್ರೂ ನಮ್ಮ ಮನೆಯಲ್ಲಿ ಇದು ಒಂದು ಗೊಜ್ಜಿದ್ರೆ ಈಸಿಯಾಗಿ ಊಟ ಮಾಡಿಬಿಡ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಬೇಕಾದರೆ ಸ್ವಲ್ಪ ನೀವು ಹಾಕ್ಕೋಬೋದು. ಮಾವಿನಕಾಯಿ ಗೊಜ್ಜಿಗೆ ಹಿಂಗೆ ಹಾಕೋದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಿಂಗೆ ಬಳಸ್ತಾ ಇದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದೀಗ ಆಗಿದೆ. ಒಗ್ಗರಣೆಗೆ ಮಿಕ್ಸ್ ಮಾಡೋಣ. ಈಗ ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ತುಂಬ ಸಿಂಪಲ್ಲು ನೋಡಿ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಕಲರೆಲ್ಲ.
ಇದೀಗ ರೆಡಿಯಾಗಿದೆ. ಇದೀಗ ರೆಡಿಯಾಗಿದೆ. ಒಮ್ಮೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಇದು ತುಂಬ ಗಟ್ಟಿ ಬಂದ್ರೇ ಗ್ರೇವಿ ಚೆನ್ನಾಗಿರುತ್ತೆ. ಒಂದು ಸ್ಟೀಲ್ ಡಬ್ಬದಲ್ಲಿ ಒಂದು ಕಂಟೈನರಲ್ಲಿ ನಾವು ಹಾಕ್ಕೊಂಡು ಒಂದು ತಿಂಗಳವರೆಗೂ ಫ್ರೀಜ್ ಮಾಡಿ ಇಟ್ಕೋಬೋದು ಫ್ರಿಜ್ಜಲ್ಲಿ. ಹೊರಗಡೆನೆ ಹಾಗೆ ಒಂದು ವಾರದವರೆಗೂ ನಾವು ಹದಿನೈದು ದಿನದವರೆಗೂ ಹೊರಗಡೆನೆ ಇಟ್ಕೋಬೋದು. ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಒಂದು ಗೊಜ್ಜಿದ್ರೆ ನಮಗೆ ಸಾಂಬಾರೇ ಬೇಕಾಗಿರಲ್ಲ. ಮಾವಿನಕಾಯಿನಲ್ಲಿ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೂ ತುಂಬ ಇಷ್ಟ ಆಗುತ್ತೆ ಅಂದ್ಕೊಳ್ತಾ ಇದ್ದೀನಿ. ಎರಡು ಮಾವಿನಕಾಯಿ ಹಾಕ್ಕೊಂಡಿದ್ದೀನಿ. ಹೀಗೆ ಗೊಜ್ಜು ಹಾಕ್ಕೊಂಡು ಹೀಗೆ ಮಿಕ್ಸ್ ಮಾಡಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನನಗೆ ಇನ್ನೂ ಸ್ವಲ್ಪ ತಿನ್ನಬೇಕು ಅನಿಸ್ತಾ ಇದೆ. ಎಷ್ಟು ತಿಂದ್ರೂ ಮತ್ತೆ ಬೇಕು ಬೇಕು ಅನಿಸುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಈ ಥರ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದರೆ ಎಷ್ಟು ಊಟನಾದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಡ್ತಾರೆ ಮಕ್ಕಳಿಗೆ, ನಮ್ಮ ಮನೇಲಿ ತುಂಬ ಇಷ್ಟ ಆಗುತ್ತೆ. ಈ ಥರ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.